ಕಾರಣ ಯಾಕಪ್ಪ ಅಂತಂದರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತೆ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ ಹಾಂ ತನಿಖಾ ಮಾಡಿದ್ದೀರಾ ಈಗ ತನಿಖೆ ಆಯೋಗ ಮಾಡಿರೋದು ರಿಕ್ರೂಟ್ಮೆಂಟ್ ಫಾರ್ಟಿ ಪರ್ಸೆಂಟ್ ಕೋವಿಡ್ ನೈನ್ಟೀನ್ ಮಾಡಿರೋದು ಸೊ ಬಿಟ್ ಕಾಯಿನ್ ಅದು ಮಾಡಿದ ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್ ನೈನ್ಟೀನ್ದು ಮಾಡಿದ್ದೇವೆ ಅದಕ್ಕೆ ಒಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೇವೆ ಅವರು ಏನು ಮಾಡಬೇಕು ಅಂತ ಶಿಫಾರಸು ಮಾಡಿ ಕ್ಯಾಬಿನೆಟ್ ಕೊಡ್ತಾರೆ ಅದಾದಮೇಲೆ ಸರ್ ಈಗ ಈಗ ನೀವು ಈ ಕಮಿಟಿ ಮಾಡಿ ಇದು ಫಾರ್ಟಿ ಪರ್ಸೆಂಟ್ ಇನ್ನೂ ಕೊಟ್ಟಿಲ್ಲ ಅಲ್ಲ ಇನ್ನೂ ಆಗಿಲ್ಲ ಸರ್ ಈಗ ಈ ಕಮಿಟಿ ಮಾಡಿ ಇವರು ಏನು ಏನು ವರದಿ ಕೊಡ್ತಾರೆ ಸರ್ ಯಾರು ಇವರು ತನಕ ಈ ಕಮಿಟಿ ಏನು ರಿವ್ಯೂ ಮಾಡಿ ಏನು ಮಾಡ್ತಾರೆ ರಿವ್ಯೂ ಮಾಡ್ತಾರೆ ಸಬ್ ಕಮಿಟಿ ಏನು ರಿವ್ಯೂ ಮಾಡ್ತಾರೆ ಈಗ ಯಾವ ಯಾವ್ಯಾವ ಕೇಸ್ನಲ್ಲಿ ಯಾವ್ಯಾವ ಹಂತದಲ್ಲಿ ಇದಾವೆ ಅಂತ ಎಲ್ಲ ನೋಡಬೇಕು ತನಿಖೆ ಯಾವ್ಯಾವ ಹಂತದಲ್ಲಿದ್ದಾವೆ ಬೇರೆ ಈಗ ಮಾಡದೇ ಇದ್ರೆ ಯಾಕೆ ಮಾಡಿಲ್ಲ ಮಾಡಬೇಕಾಗಿದೆ ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸ್ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಮತ್ತು ಇರಪ್ಪ ನೀನು ನಾನು ಕೇಳಕ್ಕೆ ಹೇಳೋಕೆ ಮುಚ್ಚಿದ್ದವ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ ಹೇಳಿ ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತೆ ಏನ್ ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಆ ಥರ ಮಾಡ್ತೀವಿ ಸರ್ ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮ್ಗೆ ವರದಿ ಮಾಡ್ಕೊಳ್ತವೆ ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತವೆ ಇನ್ನು ಮತ್ತಿನ್ ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಅಲ್ಲ ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡ್ಬೇಕು ಅವರು ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರು ನನ್ನ ಮೇಲೆ ಮಾಡಿರೋದು ಯಾವ ರಾಜಕೀಯ ಹ್ಮ್ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ಕೆ ಹೋಗಲ್ಲ ನಾವು ಮಾಡಿದರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ಕಪ್ ಮಾಡದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ ಸರಿ ಕೆಂಪಣ್ಣದವ್ರು ಇವ್ರು ಯಾರು ವಿ ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಏನು ಇದುವರೆಗೆ ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳ್ಳಂಥದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೂಡ ಕೇಳಿದೀವಿ ಸೂಚಿಸಿದ್ವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಅಲ್ಲ ಅದ ಆಯ್ತಲ್ಲಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳತ್ತ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಳೆ ಗುಂಪು ಸರ್ ಅನುಷ್ಠಾನ ಆಗುತ್ತೆ ಅನ್ನೋದು ಮೂಲೆ ಗುಂಪು ಮಾಡಿಬಿಡ್ತಿವಿ ಯಾಕಂದ್ರೆ ಇಷ್ಟು ಜನ ಮೂಲೆ ಗುಂಪು ಆಗಿದೆ ಅಂತನೇ ಯಾರೋ ಪಸಾಯ್ತು ಲಿವರಿಗೆ ಮೂಲೆ ಗುಂಪಾಗಿಲ್ಲ ನಾವು ತಗೋತಾ ಇದ್ದೀವಿ ಅದಕ್ಕೆ ತೋರಿ ಅದಕ್ಕೆ ಆಕ್ಸಿಜರೇಟ್ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಸರ್ ಈಗ ವಾಲ್ಮೀಕಿ ಪ್ರಕರಣದಲ್ಲಿ ನಮ್ಮ ಕಡೆ ಸಿ ಇಡಿ ಅವರು ಪ್ರಾಜೆಕ್ಟ್ ಫೈಲ್ ಮಾಡಿದಾಗ ನಿಮ್ಮ ಎಸ್ ಐ ಟಿ ಅವರು ಸಿ ಎಡು ಸಬ್ಮಿಟ್ ಸಬ್ ಎಸ್ ಐ ಟಿಯವ್ರು ಮಾಡಿದ್ದಾರೆ ಓಟ್ ಬಗ್ಗೆ ಮಾತ್ರ ಸರಡು ಸಬ್ಮಿಟ್ ಎಲ್ಲ ತನಿಖೆ ನಾಗೇಂದ್ರ ಇಲ್ಲ ಅಂತ ಹೇಳಿದ್ರೆ ಅವ್ಕೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ

ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಮತ್ತೆ ಅದು ಹೇಳಕ್ ಮುಂಚೆ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಟು ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಆಫ್ ಪನಿಷ್ಮೆಂಟ್ ಟು ಗಿವ್